ಹೀಗೆ ತೆಗಿಬೇಕು. ಈಗ ಇದರ ಕಪ್ಪು ಕಪ್ಪು ಉಂಟಲ್ಲ, ಕಪ್ಪು ಕಪ್ಪು ಉಂಟಲ್ಲ, ಇದೆಲ್ಲ ತೆಗಿಬೇಕು.
ಚೋಲಿ ದೆಪ್ಪಡು ಚೋಲಿ.
ಇಲ್ದಿದ್ರೆ ಅದು ಕುರಾಲು ಬರ್ತದೆ.
ಅದರ ನಾಲಾಗಿ ಎಲ್ಲಿಂಟು?
ನಾಲಗೆ ಈಗ
ಸಂಜಣ್ಣ ನಾಲಾಗಿದೆಲ್ಲ ಕಣ್ಣು ಚೌಕ ಚೌಕ ಮುರ್ಲೆ
ಪ್ಲಾಸ್ಟಿಕ್ ನಾಲಗೆ.
ಚೌಕ
ಸತ್ಯ ಅಂಚೆನೆ.
ನಾಲ್ ಭಾಗ ಅನ್ಪೈನ್ ಸಮ ನಾಲ್ ಭಾಗ.
ಇಂಚ ಅಂದ್ಯಾ ಸಬರಪ್ಪ ಪರ್
ಇಲ್ಲಿ ನೋಡಿ, ಬೊಟ್ಟು ಕೇಳ್ತಿದ್ದಾರೆ, ಬೊಟ್ಟು ಕೇಳ್ತಿದ್ದಾರೆ.
ಗೊತ್ತಿಲ್ಲ ಗೈಸ್. ಗೈಸ್, ಬೋಂಡಾಸ್ ಕಬಾಬ್ ಫ್ರೈ.
ಈಗ ಸಂಜಣ್ಣ ಬೋಂಡಾಸ್ ತಂದಿದ್ದಾರಂತೆ, ಹಾಗೆ ನಾವು ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅವ್ರಿಗೆ ಕ್ಲೀನ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಹಾಗೆ ನಾನು ಹುಷಾರಾದ್ರಲ್ಲ, ಅದಕ್ಕೆ ನನ್ನನ್ನು ಕರೆದಿದ್ದಾರೆ, ನಾನು ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತೇನೆ.
ಕರ್ಮ ನಿಂದು.
ನಾನು ಆ, ನಾನು ಕೋಳಿ ಕ್ಲೀನ್ ಮಾಡಿ ನೋಡಬೇಕು, ಸರ್ಪಲ್ಲಿ ಹಾಕಿ ತೆಗ್ದಾಗೆ ಆಗ್ತದೆ, ನಿಮಗೆ ಗೊತ್ತಿಲ್ಲ. ಬನ್ನಿ ಬೇಗ, ಇಲ್ಲದ್ರೆ ಬೋಂಡಾಸ್ ಓಡ್ಬೋದು.
ಹೇಗೆ?
ನೋಡಿ, ಹಾ ನೋಡಿ, ಸಂಜು ಬೋಂಡಾಸ್ ಮೀನು ತಂದಿದ್ದಾನೆ.
ಆ ಇಲ್ಲ ಯಾ.
ಹಾ, ಅದೊಂಜಿ ಪಾತ್ರೆ ಕೊರು ಪಾಡ್ಯಾರ.
ನೀತೆ ನೀತೆ.
ಈಗ ಗೊತ್ತು ಚಂದ ಮೀನು. ಇಲ್ಲ, ಅಲ್ಲಿ ಮಂತಿ ಮಾನ್ಯ. ಹುಲಿ ಮುಂಚತ್ತೊಂದು ಸುಕ್ಕ ಅನ್ಕುನೆ ಕೋರಿದಲಕನೆ.
ಎಷ್ಟು ದೊಡ್ಡ ದೊಡ್ಡದುಂಟು ನೋಡಿ, ಎಷ್ಟು ದೊಡ್ಡ ದೊಡ್ಡದುಂಟು ನೋಡಿ.
ಹುಲಿ ಮುಂಚತ್ಯಾ?
ಮಗ.
ಹುಲಿ ಮುಂಚೆ ಬರೊಂದು ಮನ್ಪುಜಿ ಸುಕ್ಕ.
ಹೋಗಿಂಜ.
ಗೊತ್ತುಜಿ ಮಾತ್ರ ಬರ್ತದುಂಟು. ನನ್ನ ಪಜ್ಜೆ ನೋಡ್ಚಿ ಬೊಲ್ದು ಬರ್ಪರಿ.
ಮಸ್ತ್ ಪುರಾಲುಂಡು.
ಒಂದು.
ಅದು ಕ್ಲೀನ್ ಮೀನಿಗೆ.
ಇಂಚನ ಇಂಚನ.
ಚೌಕ ಚೌಕ ಮುರ್ಲೆ ಸತ್ಯ ಅಂಚೆನೆ.
ಚೌಕ.
ನಾಲ್ ಭಾಗ ಅನ್ಪೈನ್ ಸಮ ನಾಲ್ ಭಾಗ.
ಇಂಚ.
ಮಲ್ಲ ಆಯ್ತಾ?
ಓ ಪಲ್ಲಾನ.
ಆ ಪಾಡ್ಲೆ ಪಾಡ್ಲೆ.
ಹಾ.
ಮಲ್ಲ ಬೇಯ್ಪುಜಿ, ಬೇಗ ಒಂದು ಬೇಯ್ಪುಜಿ ಆತ.
ಅಂದ ಅಂಜ ಎಲ್ಲಿ ಅಂಪೆ?
ಯಾರು ಯಾರು ಇತ್ತಾರು ಎನ್ನ ಅನ್ಪೊಚ್ಚಿ.
ಬೋಂಡಾಸ್ ಮೀನು ಕ್ಲೀನ್ ಮಾಡುವ ವಿಧಾನ ಪಲ್ಲೆ.
ಹೀಗೆ ತೆಗಿಬೇಕು. ಈಗ ಇದರ ಕಪ್ಪು ಕಪ್ಪು ಉಂಟಲ್ಲ, ಕಪ್ಪು ಕಪ್ಪು ಉಂಟಲ್ಲ, ಇದೆಲ್ಲ ತೆಗಿಬೇಕು.
ಚೋಲಿ ದೆಪ್ಪಡು ಚೋಲಿ.
ಇಲ್ದಿದ್ರೆ ಅದು ಕುರಾಲು ಬರ್ತದೆ.
ಅದರ ನಾಲಾಗಿ ಎಲ್ಲಿಂಟು?
ನಾಲಗೆ ಈಗ
ಸಂಜಣ್ಣ ನಾಲಾಗಿದೆಲ್ಲ ಕಣ್ಣು.
ಪ್ಲಾಸ್ಟಿಕ್ ನಾಲಗೆ. ಬೊಲ್ದು ಬೊಲ್ದಾಯ್ಜ ಕಪ್ಪು ಕಪ್ಪಿತ್ತು ನಾವು.
ಹ್ಮ್.
ಚಂದಕ್ಕ.
ಅಗಲುದೇ ಬೇಡ.
ಒಂದು ಕಬಾಬ್ ಅನ್ಪೊಡಿ ಬಾರಿ ಸೋಕಾಪುಂಡು.
ಆ.
ಎಂಚ ಕಜಿಪ ಕಬಾಬ?
ಆಯ್ ಕಬಾಬ್ ಅನ್ಕೊಳ್ಳಿ.
ಆರ್ ತಿಂದು ತೂವಾಡು ಬೊಕ್ಕದುಲ್ಲೆ ಅವು ಮಾತ್ರ ಹೀಟ್ ಮಸ್ತ್ ಹೀಟ್ ಉಂದು ಉಷ್ಣ.
ಅಂಚೆ ಮಾತು ಈ ಅಡಿಕ್ ಅಡಿಕ್.
ಯಾನು ಪ್ಲೇಟ್ ಮಾತ್ರ ದೆಪ್ಪುನಿ. ಮತ್ತೆ ಸಂಜೆ ನನಗೆ ಕೊಟ್ಟವರು ಕಟ್ ಮಾಡಿ ಹಾಕ್ತಾರೆ.
ಏ ಪಾನ್ಪ.
ಇತ್ತೆ ಬೊಕ ಏಪ ಕತ್ತಲೆ ಕತ್ತಲೆ ಇಟ್ಟ.
ಎಂಚಲ.
ಕತ್ತಲೆ.
ಇತ್ತೆ ಅಂತೆ ಪನ್ಪ ಕತ್ತಲೆ ಅಂದ್ರೆ ಸರಿ ಅದು. ಆಯ್ ತಿಂತು ಜಗತ್ತೆ ಇತ್ನೇಟ.
ತಿಂತೆ ಇಲ್ಲ.
ಓಲ್.
ನಿಗ್ಲ.
ಮೋನೆ ಮಾತ್ರ ಸ್ವಲ್ಪ ಒಂದಿಲ್ಲ ಒಕ್ಕನ್ನೆ ರೊಟ್ಟಿ.
ಶೀತ ಬಿಡು. ದಾದಾ.
ಕಕ್ಕಿ ಹೊಡಿಸಿದ ನೆಕ್.
ಚಡ್ಡಿ ಮಾಡ್ತೇನೆ. నేను ಕಬಾಬ್ ಕಾಯ್ತಲ್ಲ ಕಾಯ್ಪುನ ಆತೇತ.
ಆತಿ ಕೆತ್ತಿವಾಡು ಉಂತಂದು ಉಂತಂದು.
ಅಪ್ಪಣ್ಣ.
ಕಾರ್ನ್ಫ್ಲೋರ್.
ಅಪ್ಪಣ್ಣ.
ಬರೋಡತ.
ಅವೇ ಕಾರ್ನ್ಫ್ಲೋರ್.
ಅಂಟು ಬರೋಡ.
ಬೊಕ.
ಕ್ಲೀನಿಂಗ್ ಆಂಡಿರ್ನಾ?
ಅತ್ಯ ಸದಾ ಆರೇನ ಆರದ ಬಾಯ್.
ಫಿನಿಶ್.
ಯೋಗೇಶ್.
ಮೋನೆ ಮಾತ್ರ ತೋಪ ಒಂದಿಲ್ಲ ಇಂದೇ ಉಂತುಲೆ. ಆ ಆರ್ ಸಂಜೆ ನಿಜ್ಜ ಫ್ರಿಜ್ ಇಡು ಪಾತಂದು ದೀನೆ.
ಅವು ತಿ- ಆಯ್ಕೆ ತಿಕ್ಕನ್ ನಲಕ ದಕ್ಕವಲ್ಲ.
ಇತ್ತೆ ಲುಂಗಿ ತಿರ್ತು ಆಡ್ದಿರ್.
ಪೋಪ ಸಂಜೆ.
ಇತ್ತೆ ಲುಂಗಿ ತಿರ್ತು ಆಡ್ದಿರ್.
ಇವಾಗ ತಿರ್ತು ಅಡಿ. ನನ್ನ ಪಾರ ಸರಿಯಪ್ಪ.
ಸೇಮ್ ನಿನ್ನ ಕಬಾಬ್ದಲ್ಲ ಕಣವ ಮಸಾಲೆ.
ಇರ್ನ ಕಬಾಬ್ದ ಲೆಕ್ಕಕ್ಕೆ.
ನನ್ನ ಪಾರ ಸರಿಯಪ್ಪ. ಅಂದ್ಯಾ ಸಬರಪ್ಪ ಪಾರ.
ಇಂದೆ ಬೂರ್ದು. ವಿಶಾಲ್, ಇರ್ನ ಬೊಡೆದಿನ ಬುಡ್ದು ಬತ್ತನೇನ ಇರು? ಇರ್ನ ಬೊಡೆದಿನ ಇಲ್ಲ ಅಲ್ಲಿ ಬುಡ್ದು ಹತ್ತನೇನ? ಸಂಕಾಲ ಮಾತ ಪತ ಹತ್ತಿದ್ದೀರು ಬೊಡೆದಿನ ಕಟ್ಟುವಾಡ್ರೆ.
ಇತ್ತೆದ ಮೂಲ ನಾಡೊಂದು.
ಸೋಪ್ ಹಾಕಿ, ಸೋಪ್ ಹಾಕಿ, ಸೋಪ್ ಹಾಕಿ.
ವಾಸನೆ ಹೋಗ್ಯಾ? ಹ್ಮ್ ವಾಸನೆ ಪೋಪು. ಗೈಸ್, ಬೋಂಡಾಸ್ ಕಬಾಬ್ ಫ್ರೈ.
ಗೈಸ್, ನಾವು ಪುತ್ತೂರಿಗೆ ಹೊರಟದ್ದು ಸಾಮಾನ್ ತರ್ಲಿಕ್ಕೆ. ಈಗ ಪಿಂಕ್ಯಕ್ಕನ ಬೊಟ್ಟು ಕಾಣ್ತಾ ಇಲ್ಲ ಅಂತೆ. ಅವು ವಿಶಾಲ್, ಪಿಂಕ್ಯಕ್ಕನ ಬೊಟ್ಟು ಕಾಣ್ತಿಲ್ಲ, ಹುಡುಕ್ತಿದ್ದಾರೆ ನೋಡಿ.
ಹೋದು ನಾವು.
ಮುಟ್ಟು ಕೊರುದೆ.
ಇಲ್ಲಿ ನೋಡಿ, ಬೊಟ್ಟು ಹೇಳ್ತಿದ್ದಾರೆ, ಬೊಟ್ಟು ಹೇಳ್ತಿದ್ದಾರೆ.
ಏನು ಮಾಡೋಣ ಇಪ್ಪಲ ಒಂದು.
ಬೊಟ್ಟಿಲ್ಲ ಗೈಸ್.
ಏ, ಇಲ್ಲಿ ಇಟ್ಟಿದ್ದಲ್ಲ ನೋಡೆ.
ಬೊಟ್ಟಿಲ್ಲ ಅಂತೆ. ಅಲ್ಲಿ ಸ್ಯಾರಿ ಹುಡುಕ್ಲಿ, ಅವ್ರಿಗೆ ಹುಡುಕ್ಲಿಕ್ಕೆ ಗೊತ್ತಿಲ್ಲ.
ಹೌದು, ಮಾತ ಐತ ತಯಾರು ಮಾಡಲ್ಲ ಕುದುರೆ.
ಓಲುಂಡು.
ಆ ಬಾಕ್ಸ್ ಉಂಡದಲ್ಲ ದೀತ ಏರ್ನ ಬಟ್ಟು ಯಾವನ ಪೂರ ಆಲ ಆಲ ಪನ್.
ಮಾಮಿ.
ಕನ್ನಡ ಬ ಇದು ಬಸ್.
ಗೈಸ್,
ನಾಳೆ ಗಣಮ ಉಂಟು ಮನೆಯಲ್ಲಿ, ಅದಕ್ಕೆ ನಾಳೆ ಗಣಮ ಉಂಟು ಗೈಸ್, ಅದಕ್ಕೆ ಪೊರಿಯಲ್ಲಿ ಬಾರ್ ಹುಡುಕ್ತಿದ್ದೇವೆ.
ಗೈಸ್, ಸ್ವಲ್ಪ ಈಚೆ ಮಾಡಿ ಪ್ಲೇಟನ್ನು, ಪ್ಲೇಟನ್ನು ಸ್ವಲ್ಪ ಈಚೆ.
ಹಾ, ಬಾರ್ ಉಂಟ ಇದರಲ್ಲಿ.
ಪೊರೆಯಲ್ಲಿ ಬಾರು
ಬಾರ.
ಹಾ, ಬ ಹೌದು, ಬತ್ ಬತ್ತು.
ಹುಡುಕ್ತಾ ಇದ್ದೇವೆ. ಆ ನೋಡಿ,
ಭಾರತ್ ಬತ್ತು.
ಮುಚ್ಚಿನ.
ಕನ್ನಡ ಎಲ್ಲ ಬತ್ತ ಹೇಳುದು.
ಅವರೊಬ್ಬರು ಕ್ರಿಕೆಟ್ ನೋಡ್ತಿದ್ದಾರೆ
ಎಂತ ಗೊತ್ತಿಲ್ಲ ಗೈಸ್, ಇದರಲ್ಲಿ ಚೋಲಿ ಉಂಟು, ಇದನ್ನು ತೆಗೆಯುವುದಷ್ಟೇ.
ಅಷ್ಟೇ.
ಅಕ್ಕಿದ ಅಕ್ಕಿದ ಚೋಲಿ.
ಚೋಲಿಂಟು ನೋಡಿ, ಇಲ್ಲಿ ನೋಡಿ, ಇದು ಚೋಲಿ ಇಲ್ಲಿ ಬಿಸಾಕಿದ್ದೇನೆ ನಾನು.
ಸಿಪ್ಪೆ ಚೂಲಿ ಅಲ್ಲ.
ಇದ್ರಿಂದ ಇದನ್ನು ತೆಗೆಯುದು,
ಸಿಪ್ಪೆ ಸಿಪ್ಪೆ.
ಸಿಪ್ಪೆ ಕರ್ಮ ನೀನು.
ನಾಳೆ ತಿನ್ನುವಾಗ ಸಿಗ್ಬಾರ್ದಲ್ಲ ಅದಕ್ಕೆ. ಅಲ್ಲ ಮಾಮಿ?
ಹೌದು.
ತಿನ್ನುದವಳಿ.
ಎಲ್ಲರೂ ತಿಂತಾರೆ, ನಾನೊಬ್ಳೆಲ್ಲ. ಆ, ಹೌದಲ್ಲ ಮಾಮಿ?
ಹಾ, ಅದು ಸರಿ. ಹೌದು, ಅದು ಎಲ್ಲರೂ ಪ್ರಸಾದ ತಿಂತಾರೆ.
ಹಾ. ಆರು ಮುಕ್ಕಾಲು ನೋಡಿ, ಬೇಗ ಎದ್ದು ಟಿವಿ ನೋಡ್ತಿದ್ದಾರೆ, ಕೆಲಸ ಮಾಡೋದು ಬಿಟ್ಟು.
ಮಾಮಿ.
ಅಮ್ಮ, ಅಜ್ಜಿ ಮಿಮ್ಮಿ ಕಾಯ್ಪುಣಿ ಕಾಯ್ಪುಣಿ ಮಿಮ್ಮಿ ಅಯ್ಯೋ. ಅಪ್ಪರ ಅಪ್ಪ ಅಪ್ಪ ದಾಟು ಅಪ್ಪುಂಡು. ಆ ಅಂಜ ದಾಟು. ಚಾಚಿ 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 ಇದು ಮಕ್ಕಳೇ.